ಲತೆಗಿದಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಚೆನ್ನಾಗಿ ನಿದ್ದೆ ಬರ್ತಾ ಉಂಟು, ಯಾವ ಸಮಸ್ಯೆ ಇಲ್ಲ. ಹಾಸಿಗೆ ತಲೆದಿಂಬು ಯಾವುದು ಬೇಡ, ಮಾರ್ಗದ ಬದಿಯಲ್ಲಿ ಮಲಗಿದ್ರೆ ನಿದ್ದೆ ಬರ್ತದೆ.
ಮತ್ತೆ ಮಗಿಲದಲ್ಲಿ
ಅಮ್ಮ ಯಾವಾಗ ಬಂದಿಯೇ?
ಈಗ ಬಂದೆ.
ಅಮ್ಮ, ಮಗಳು ಒಬ್ಬಳೇ ಬರುವ ಕ್ರಮ ಇಲ್ಲ ತವರು ಮನೆಗೆ.
ಏನಪ್ಪ? ಹ್ಮ್ ನಾನು ಬರುವ ಹಾಗೆ ಬರ್ಲಿಲ್ಲ, ನೀವು ಬರಮಾಡಿಸಿಕೊಂಡದ್ದು ನೀವೇ.
ಅಳಿಯ ದೇವ ಎಲ್ಲೋ ಹೋಗಿದ್ದಾನೆ. ಮತ್ತೆ ಯಾರು? ನಾನು ಬರ್ಲಿಕ್ಕೆ ಹೇಳಲಿಲ್ಲ.
ಕಾರಣ ಇದೆ ಅಪ್ಪ, ಬಹಳಷ್ಟು ಬಸವಳಿದಿದ್ದೀರಿ,
ಹಾ ಹಾ, ಯಾರು ಹೇಳಿದ್ದು? ಎಲ್ಲ ಹೇಳ್ತಾರೆ ಈ ಸಲ ಹೊಟ್ಟೆ ಬಂದಿದೆ ಅಂತ.
ಹೊಟ್ಟೆ ಬಂದಿದೆ ಹೌದು, ಚೈತನ್ಯವೇ ಇಲ್ಲ.
ಹಾ,
ಬರ್ತದೆ.
ಯಾರನ್ನು ಹುಡುಕುದು?
ಚೈತನ್ಯ
ಅಯ್ಯೋ ಅವರಲ್ಲ, ನಿಮ್ಮಲ್ಲಿ ಚೈತನ್ಯ ಇಲ್ಲ, ಲವಲವಿಕೆ ಇಲ್ಲ ಅಂತ.
ರಾಜಕೀಯ ಅಲ್ವ ಮಗ?
ಅದಕ್ಕೆ ಹೇಳುವುದು, ಮನೆಯಲ್ಲಿ ಹೇಳುವುದಕ್ಕೆ ಕೇಳುವುದಕ್ಕೆ ಒಬ್ಬರು ಬೇಕು ಅಂತ.
ಹಾ, ಯಾರು?
ಅವಳನ್ನೇ ಹೆಂಡತಿ ಅಂತ ಹೇಳುವುದು.
ಅದು ಸರಿ ಇದ್ರೆ ಹೆಂಡತಿ, ಇಲ್ಲದ್ರೆ ಪ್ರಾಣ ಹಿಂಡುತ್ತಿ.
ಅಪ್ಪಯ್ಯ, ಹೊತ್ತು ಹೊತ್ತಿಗೆ ಸರಿಯಾಗಿ ನೀವು ಊಟ ಮಾಡಿದ್ರ, ಮಲಗಿದ್ರ, ತಗೊಂಡ್ರ ತಂಪು ಪಾನೀಯ ಇತ್ಯಾದಿ ಇತ್ಯಾದಿ.
ಓ, ಹಾ ಹಾ ಹಾ, ಯಾವುದನ್ನು ಹಾಗೆ ಬಿಡಿಸಿ ಹೇಳು, ಇಲ್ಲದ್ರೆ ನಮ್ಮ ಬಗ್ಗೆ ಅಪಾರ್ಥ ಹೇಳಿದಾಗ ಆಗ್ತದೆ.
ಅಪ್ಪಯ್ಯ, ನಿಮ್ಮ ಭಾಗ್ಯ ದೇವತೆ ಬಂದಿದ್ದಾಳೆ,
ಓ, ನನ್ನ ಭಾಗ್ಯ ದೇವತೆ ನೀನಲ್ವಮ್ಮ?
ಅದರಲ್ಲಿ ಅನುಮಾನವೇ ಇಲ್ಲ.
ಮತ್ತೆ
ಆ ಕಡೆ ನೋಡಿ
ಸಾಕೇತ ಸಾಮ್ರಾಜ್ಯದ ರಾಜಮಾತ ಆಡಿಸ್ತಾಳೆ.
ಅಪ್ಪಯ್ಯ, ಗಂಡ ಹೆಂಡಿರ ಜಗಳ ಅದು ಉಂಡು ಮಲಗುವ ತನಕ.
ಎಂತದು? ಹಾ, ಮಲಗಿ ಸಾಯುವುದಕ್ಕೆ ಬಿಡುವುದಿಲ್ಲಮ್ಮ, ಆಗಲೇ ಆರಂಭಿಸುವುದು ಮಾರಿ ಸಂತಾನ.
ಊಟ ಮಾಡಿದ ಮೇಲೆ ಆರಂಭ ಮಾಡಿ.
ಮುಗಿಸುವುದೇ ಯಾವಾಗ ಬೇಕಲ್ಲ.
ಅಪ್ಪ, ಇದೆಲ್ಲ ಏಕಾಂತವಾಗಿರಬೇಕು, ಲೋಕಾಂತವಾಗಿರಬಾರದು.
ಓ, ಹಾ ಹಾ,
ನೀವು ಎಲ್ಲವನ್ನು ತಿಳಿದವರು, ನೀವು ಮಾಡಿದ ತಪ್ಪಲ್ವ ಹೇಳಿ ಅಪ್ಪಯ್ಯ?
ಮಗಳೇ, ಪ್ರಾಜ್ಞೆಯಾದಂತಹ ನಿನಗೆ ವಿಚಾರವನ್ನು ವಿಸ್ತರಿಸಬೇಕಾದಂತಹ ಅನಿವಾರ್ಯತೆ ಇಲ್ಲ.
ಹ್ಮ್
ಗಾರ್ಗ್ಯರಿಂದ ಅನುಗ್ರಹಿತವಾದಂತಹ ವಿದ್ಯೆಯ ಪರಿಣಾಮದಿಂದ ನಗೆಯಾಡಿದೆ.
ಹ್ಮ್
ಅನುಮಾನ ಬಂದು ಕೇಳಿದಳು. ಹೇಳಿದೆ ಇರುವೆಗಳ ಪ್ರಕರಣದಿಂದ ನಗೆಯಾಡಿದೆ ಅಂತ.
ಆ
ಇರುವೆಗಳು ಮಾತಾಡಿದ್ದನ್ನು ಹೇಳಬೇಕು ಅಂತ ಹೇಳಿದ್ರು. ಆಗ ಹೇಳಿದೆ, ಹೇಳುವ ಹಾಗಿಲ್ಲ, ನನ್ನ ಪ್ರಾಣಕ್ಕೆ ಸಂಚಕಾರ ಉಂಟು, ಗಾರ್ಗ್ಯರು ಹೀಗೀಗೆ ಹೇಳಿದ್ದಾರೆ ಅಂತ ಹೇಳಿದೆ.
ಹ್ಮ್
ಪತಿವ್ರತೆಯಾದಂತಹ ಹೆಣ್ಣಾದರೆ ಗಂಡನಾದವ ಇಷ್ಟು ಹೇಳುವಾಗ ಏನು ಹೇಳಬಲ್ಲಲು
ಹ್ಮ್ ಗಂಡನ ಮಾತನ್ನು ಮೀರಕೂಡದು, ಮೀರಬಾರದು.
ಅಲ್ವಾ? ಆದ್ರೆ ನಿನ್ನ ಅಮ್ಮ ಎನ್ನುವ ಈ ಪ್ರಾಣಿ ಉಂಟಲ್ಲ, ತೊಚ್ಚಲ್ಲ, ಅದು ಅದಕ್ಕಿಂತ ಕಡೆ.
ಯಾಕಪ್ಪ ತುಚ್ಛವಾಗಿ ಮಾತನಾಡಿ?
ಅವಳು ಒದರಿದ್ದಲ್ಲ, ಬೊಗಳಿದ್ದೇನು ಗೊತ್ತಾ?
ಏನಪ್ಪ
ಗಂಡ ಸತ್ರು ತೊಂದರೆ ಇಲ್ಲ, ನನಗೆ ಹುಟ್ಟು ಗೊತ್ತಾಗ್ಬೇಕಂತೆ.
ಹಾಗೆ ಹೇಳಿಲ್ಲ.
ಮತ್ತೆ ಹಾ
ಅಮ್ಮ ಮಾಡಿದ್ದು ತಪ್ಪು, ತಪ್ಪು ಅಂತ ಒಪ್ಪಿಕೊಳ್ಳುವುದಕ್ಕೊಂದು ಅವಕಾಶವನ್ನು ಕಲ್ಪಿಸಿಕೊಡ್ತೀರಾ ಅಪ್ಪಯ್ಯ?
ಅಮ್ಮ, ಅವಕಾಶ ಧಾರಾಳವಾಗಿ ಉಂಟು ತಿದ್ದಿಕೊಳ್ಳುವವರಿಗೆ.
ಹ್ಮ್ ಏನಪ್ಪ?
ಆದ್ರೆ ಒಂದು ಅನಾಹುತಕ್ಕೆ ಹೊಣೆ ನಾನಲ್ಲ.
ನಾನು ನೋಡಿಕೊಳ್ತೇನೆ.
ಸರಿ.
ಮಾತೇ ಒಳ್ಳಿತೆ ಪತಿಯ ವಿದ್ಯೆಯ ನೀತಿಯರಿಯದ ದುಷ್ಟ ಹಠಮನ.
ಕಾತುರಗೆ ಸಿಂಧೂರ ಒಳಿಬುದು ಛಾತಿ ತೆರವೇ ಮಾತೇ ಒಳ್ಳಿತೇ.
ಅಮ್ಮ, ನೀವು ರಾಜಮಾತೆ, ಇನ್ನೊಬ್ಬರಿಗೆ ಹೇಳಬೇಕಾದವರು ಹೇಳಿಸಿಕೊಳ್ಳಬೇಕಾದವರಲ್ಲ.
ಏನು ಮಗಳೇ? ಹಾ, ಹ್ಮ್,
ಅಪ್ಪನಾಡಿದ ಅಷ್ಟೂ ಮಾತನ್ನು ಆಲಿಸಿದೆ ನಾನು.
ಎಷ್ಟು ಅಹಂಕಾರ ಉಂಟು ನೋಡು.
ಅಹಂಕಾರ ಅಲ್ಲ ತಾಯಿ, ಹಠ ನಿಮ್ಮಲ್ಲೇ ಇದೆ, ತಪ್ಪು ನಿಮ್ಮಲ್ಲೇ ಇದೆ.
ಹ?
ಅಪ್ಪನ ಮೇಲೆ ಯಾಕೆ ಈ ಆರೋಪ?
ಏನೇ ತಪ್ಪು?
ಅಮ್ಮ, ಮಕ್ಕಳು ತಪ್ಪಿದಾಗ ತಾಯಿಯಾದವಳು ಇದು ಹೀಗಲ್ಲ ಮಗು ಹಾಗೆ ಅಂತ ಹೇಳ್ತಾಳೆ, ಸರಿ ದಾರಿಯಲ್ಲಿ ಹೋಗುವ ಹಾಗೆ ಪ್ರೇರೇಪಿಸ್ತಾಳೆ.
ಹಾ ಹಾ ಹ್ಮ್ ಹಾ ಹ್ಮ್
ಅದೇ ತಾಯಿ ತಪ್ಪು ಮಾಡಿದ್ರು ಮಕ್ಕಳಾದವರು ಹೇಳಬೇಕಮ್ಮ.
ಏನು? ಓಹೋ,
ನೀವೇ ಬಾಲ್ಯದಲ್ಲಿ ಹೇಳಿಕೊಟ್ಟಂತಹ ಪಾಠ.
ಹ್ಮ್ ಹ್ಮ್
ಹದಿಬದೇ ಹೆಣ್ಣಾದವಳು ಯಾವ ಕಾಲಕ್ಕೂ ಗಂಡನ ಮಾತನ್ನು ಮೀರಕೂಡದು.
ಹ್ಮ್
ಪತಿ ವಾಕ್ಯವೇ ವೇದ ವಾಕ್ಯ, ಪತಿ ಸೇವೆಯೇ ದೇವರ ಸೇವೆ ಎನ್ನುವ ಹಾಗೆ ಯೋಚನೆ ಮಾಡಿ ಬದುಕಬೇಕು ಅಂತ.
ಹಾ ಓಹೋ, ಏನೇ?
ಅಮ್ಮ, ಗಾರ್ಗ್ಯರಿಂದ ಕರಗತವಾದಂತಹ ವಿದ್ಯೆ, ಆ ವಿದ್ಯೆಯ ಗುಟ್ಟನ್ನು ತಿಳಿಯುವುದಕ್ಕೆ ಮನ ಮಾಡುತ್ತಾ ಇದ್ದೀರಿ.
ಹ್ಮ್ ಹ್ಮ್ ಹ್ಮ್
ಅದು ಹೌದು ಅಂತಾದ್ರೆ ನಿಮ್ಮ ಸಿಂಧೂರ ತಿಲಕ ಅಳಿಸಿ ಹೋಗ್ತದೆ ತಾಯಿ.
ಏಕೆ?
ಯಾವುದೇ ಹೆಣ್ಣಾದ್ರೂ ತಾನು ಸುಮಂಗಲಿಯಾಗಿ ಬದುಕಬೇಕು ಅಂತ ಆಶೆಯನ್ನು ಹೊಂದಿರ್ತಾಳೆ.
ಹಾ ಹ್ಮ್ ಹ್ಮ್
ನೀವು ಹಾಗಲ್ಲ, ವೈದವ್ಯ ದೀಕ್ಷೆ ಬೇಕು ಎನ್ನುವ ಹಾಗೆ ಹಪ ಹಪ್ಪಿಸ್ತಾ ಇದ್ದೀರಿ.
ಹ್ಮ್
ನೀವು ಮಾಡುತ್ತಾ ಇರುವುದು ತಪ್ಪು. ಇರುವ ದಾರಿ ಒಂದೇ, ತಪ್ಪು ಎನ್ನುವ ಹಾಗೆ ಒಪ್ಪಿ ಅಪ್ಪನ ಕಾಲು ಹಿಡಿಯಿರಿ.
ಪಿ
ತರುಣಿ ತಾಯಿಗೂ ಪಾತಿವ್ರತ್ಯದ ಪಾಠ ಒರೆವೇಳೆ. ಓಹೋ, ತರಣಿ ವಂಶದ ಸೊಸೆ ತಪ್ಪಾಯ್ತೆ ಎನ್ನಿಂದ ತಿರುರೆ ಜಾಣೆ.
ಕೈಕ, ಏನು ಸೂರ್ಯವಂಶದ ಸೊಸೆ ಆದಲ್ಲಿಗೆ ಇದ್ದವರ ಸಂಸಾರಕ್ಕೆಲ್ಲ ಬುದ್ಧಿ ಹೇಳುವುದಕ್ಕೆ ನೀನು ಅಂತ ನಿಮ್ಮನ್ನು ಏನಾದರೂ ನೇಮಿಸಿಕೊಟ್ಟಿದ್ದ ಹೇಗೆ?
ಅಮ್ಮ, ಆ ನಾನೀಗ ಇದ್ದವರ ಸಂಸಾರ ಅಂತ ಆಯ್ತಮ್ಮ.
ಯಾವುದೇ ಇಲ್ಲಿ ಗಂಡ ಹೆಂಡತಿ ಅಂತ ಆದ್ರೆ ಅದರ ಮಧ್ಯಕ್ಕೆ ಇನ್ನೊಬ್ಬರಿಗೆ ಪ್ರವೇಶಕ್ಕೆ ಅವಕಾಶವೇ ಇಲ್ಲ ಅನ್ನುವುದು ತಿಳಿದಿರಲಿ.
ಹ್ಮ್ ನಾ ವ್ಯಾಪ್ತಿಯ ಒಳಗೆ ವ್ಯವಹರಿಸ್ತಾ ಇದ್ದೆ.
ನನಗೆ ಅದೇ ಸಂಶಯ ಇರುವುದು.
ಯಾಕಮ್ಮ?
ನೀನು ನನ್ನ ಮಗಳಿರಬಹುದು, ಆದ್ರೆ ನನಗೆ ಬುದ್ಧಿ ಹೇಳುವಷ್ಟರ ಮಟ್ಟಕ್ಕೆ ಇಲ್ಲ ಅನ್ನುವುದು ನಿನಗೂ ನೆನಪಿರಬೇಕು.
ಹ್ಮ್ ಅಮ್ಮ, ತಪ್ಪು ಯಾರೇ ಮಾಡಿರ್ಲಿ, ಗಂಡನೇ ಆಗಿರ್ಲಿ, ಹೆಂಡತಿ ಆಗಿರ್ಲಿ, ಮಕ್ಕಳೇ ಆಗಿರ್ಲಿ, ತಂದೆಯೇ ಆಗಿರ್ಲಿ, ತಾಯಿಯೇ ಆಗಿರ್ಲಿ, ತಪ್ಪು ತಪ್ಪೇ ಒಪ್ಪಿಕೊಳ್ಳುವಂತಹ ಮನಸ್ಥಿತಿ ಬೇಕಷ್ಟೆ.
ಹಾ ಹಾ ಹ್ಮ್ ಈಗ ಅದೇ ಹೌದು ಅಂತಾದ್ರೆ ನಾನು ಮಾಡಿದ ತಪ್ಪಿಗೆ ಅವರ ಕಾಲು ಹಿಡಿದ್ರೆ ಸರಿಯಾಗ್ತದೆ.
ಹ್ಮ್ ಆ
ತಾನು ಪಾಲಿಸ್ತೇನೆ ಅಂತ ಕರಕೊಂಡು ಬಂದ ಹೆಂಡತಿಯನ್ನು ಮನೆಯಿಂದ ಹೊರಗೆ ಹಾಕಿದ್ದಕ್ಕೇನು ಶಿಕ್ಷೆ?
ಅದಕ್ಕೆ ಕಾರಣ ನಿಮ್ಮ ಹಠ.
ಹೌದಪ್ಪ, ಹಠ ಹೌದು.
ಅವತ್ತೇ ತಪ್ಪಾಯ್ತು ಅಂತ ಹೇಳ್ತಿದ್ರೆ ಪ್ರಕರಣ ಸುಖಾಂತ್ಯ ಆಗುತ್ತೆ.
ಹೆಂಡತಿ ತಪ್ಪು ಮಾಡ್ಲಿ ಸರಿ ಮಾಡ್ಲಿ, ಅದನ್ನು ಸರಿಪಡಿಸಿಕೊಂಡು ಮುಂದೆ ಹೋಗಬೇಕಾದ್ದು ಗಂಡನಾದವನ ಕರ್ತವ್ಯ.
ಹ್ಮ್ ಅದಕ್ಕೆ ನೀವು ಅವಕಾಶವನ್ನು ಕೊಡುವುದಿಲ್ಲ ತಾಯಿ.
ತಾನು ಭರ್ತಾರನಾಗಬೇಕು, ರಕ್ಷಕನಾಗಬೇಕು ಅಂತ ಇದ್ದ ಗಂಡನಿಗೆ ತನಗೆ ಹೆಂಡತಿ ಬೇಡ ಅಂತ ಅನ್ನಿಸುವ ಮಟ್ಟಕ್ಕೆ ಬೆಳೆದಿದೆ ಅಂದ್ರೆ ಏನು?
ಹ್ಮ್
ಸಂಸಾರ ಅಂತ ಹೇಳಿದ್ರೆ ಅದು ಸಣ್ಣದಾಗಿ ತಿಳಿಯುವ ವಿಷಯವಲ್ಲ, ಅದರ ವ್ಯಾಪ್ತಿ ವಿಸ್ತಾರವೇ ದೊಡ್ಡದುಂಟು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇವತ್ತು ನೀನು ತಾಯಿಗೆ ಬುದ್ಧಿ ಹೇಳುವುದಕ್ಕೆ ಬರುವುದರ ಮೂಲಕವಾಗಿ ನೀನು ನಿನ್ನ ವ್ಯಾಪ್ತಿಗೆ ಮೀರಿದ ವ್ಯವಹಾರ ಮಾಡಿದೆ.
ಹ್ಮ್ ಛೇ ಛೇ, ಏನಮ್ಮ
ಮತ್ತು ಒಂದುಂಟು, ಹೆಣ್ಣಾದವಳಿಗೆ ಹಠ ಎನ್ನುವುದು ಬಿಟ್ಟು ಹೋಗುವ ವಿಷಯ ಅಂತ ಭಾವಿಸಿದ್ಯಾ?
ಅದು ಸ್ವಾಭಾವಿಕ ಗುಣ ತಾನೆ.
ಹೌದಲ್ಲ?
ಆ
ಈಗ ನನಗಿರುವ ಹಠ ನಿನಗೆ ಇಲ್ಲ ಅಂತ ಏನು ಇಲ್ವಲ್ಲ?
ಇಲ್ಲ ತಾಯಿ, ಆದ್ರೆ ಬದುಕಿನಲ್ಲಿ ಹಠವೇ ಮುಖ್ಯವಾಗಬಾರ್ದು ಯಾವಾಗ
ನಿನಗೂ ಇರ್ತದೆ. ನೋಡುವ, ನಿನ್ನ ಬದುಕಿನಲ್ಲಿ ಮುಖ್ಯ ಆಗುವುದಿಲ್ವ ಅಂತ ನನಗೂ ನೋಡಬೇಕು.
ಅಂದ್ರೆ
ನೀನು ಹಠ ಹಿಡಿದು ಕುಳಿತಾಗ ನಿನ್ನ ಗಂಡನಿಂದ ನಿನ್ನ ಮಕ್ಕಳಿಂದ ಹೇಳಿಸಿಕೊಳ್ತೀನಿ, ನೆನಪಿರ್ಲಿ.
ಆ
ನನಗೆ ಹೇಳಲಿಕ್ಕೆ ಬರ್ತಾಳೆ ಅವಳು. ಆಹಾ,
ಎಂತಹ ಕಿಡುನುಡಿಯ ನಾಡಿಬಿಟ್ಟು ಅಪ್ಪಯ್ಯ ಹೇಳಿದ್ರು ಬೇಡ. ಛೇ
ಅಮ್ಮ, ನಾ ಮೊದಲೇ ಹೇಳಿದೆ, ಅದರ ಬಾಲ ಡೊಂಕು ಮಗ, ಅದು ಸರಿ ಇಲ್ಲ, ಸರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ.
ಅಪ್ಪ, ಆ
ನೀನು ಹೇಳಿದಿ ಇಲ್ಲಪ್ಪಯ್ಯ, ನನ್ನಲ್ಲಿ ಬಿದಿರ ಓಟೆ ಉಂಟು, ನಾನು ನೇರ ಮಾಡ್ತೇನೆ ಅಂತ. ನನಗೆ ಅದರ ಬಾಲ ಡೊಂಕಾಯ್ತು ಅಂತ ಬೇಸರಲ್ಲ, ನೀ ಕೊಂಡು ಹೋದ ಬಿದಿರ ಓಟೆಯೂ ಡೊಂಕಾಯ್ತಲ್ಲ, ಅದು ಬೇಸರ.
ಹೊತ್ತಾಗುವಾಗ ಹೊತ್ತಾಯ್ತಲ್ಲ.
ತಾಯಿಯಾದಂತಹ ಅವಳು ಮನನೊಂದು ಆಡಿದಂತಹ ವಾಕ್ಯಕ್ಕೆ ನೀನು ಮನಸ್ಸಿನಲ್ಲಿ ನೋವನ್ನು ಪಡಬೇಕಾದ ಅನಿವಾರ್ಯತೆ ಇಲ್ಲ, ಖಂಡಿತ ಇಲ್ಲಮ್ಮ.
ಹ್ಮ್ ಶಾಪವಾಕ್ಯವನ್ನು ಆಡಿದ್ರು ಯಾಕಪ್ಪ?
ಒಂದು ವೇಳೆ ತಾಯಿಯಾದವಳು ಹೇಳಿದ ಮಾತು ಮಕ್ಕಳಾದವರ ಪಾಲಿಗೆ ಶಾಪವಾಕ್ಯವಾಗಿ ಆಗುತ್ತದೆ ಅಂತ ಆದರೆ, ಪರಿಣಾಮ ಕೊಡ್ತದೆ ಅಂತಾದರೆ, ತಾಯಿ ಮಗು ಎನ್ನುವಂತಹ ಸಂಬಂಧಕ್ಕೆ ಭೂಲೋಕದಲ್ಲಿ ಅಸ್ತಿತ್ವವೇ ಇರ್ತಾ ಇರಲಿಲ್ಲ.
ಆದ್ರೆ ಹ್ಮ್ ಹ್ಮ್
ಆದರೆ ಆಲೋಚಿಸಬೇಕಾದ ಅದನ್ನಲ್ಲ, ನೀನು ಆಲೋಚಿಸಬೇಕಾದ್ದು ಜೀವನದಲ್ಲಿ ಹೆಣ್ಣಿಗೆ ಹಠ ಎನ್ನುವುದು ಬದುಕಿಗೆ ಭದ್ರತೆಯ ಬೇಲಿ ಹಾಕಿರಬೇಕು.
ಏನಪ್ಪ? ಯಾವುದು? ಹ್ಮ್ ಆ
ಹೆಣ್ಣಿಗೆ ಹಠವೇ ಜೀವನವಾಗಿರಬಾರ್ದು.
ಹ್ಮ್
ಇದನ್ನು ನೀನು ಪಾಲಿಸಮ್ಮ.
ಆದೀತು ಅಪ್ಪಯ್ಯ.
ಸರಿ. ಓ
ಅಮ್ಮನ ಬಾಯಿ ಮಾತ್ರ ಹಾಗೆ, ಮನಸ್ಸು ಬಹಳ ಒಳ್ಳೆಯದು
ಹಾ, ಕರ್ಮ.
ಹಿಂದೆ ಬನ್ನಿ, ಹಿಂದೆ ಬನ್ನಿ ಸ್ವಲ್ಪ. ಕೈಕಾ, ನನ್ನ ಮಗಳು ನೀನು, ನಾನು ಹಡೆದವಳು, ನಾನು ಬೆಳೆಸಿದವಳು.
ಅಮ್ಮ. ಹ್ಮ್ ಹ್ಮ್
ನಾನೊಂದು ಮಾತಾಡಿರೋದನ್ನೆಲ್ಲ ಮನಸ್ಸಿಗೆ ಹಾಕಿಕೊಳ್ತೀಯಾ?
ಅಭ್ಯಾಸ ಆಗಿದೆ ಅಮ್ಮ,
ಸುಮ್ಮನೆ ಅಭ್ಯಾಸ ಮಾಡಬೇಡ.
ಅಭ್ಯಾಸ ಆಗಿದೆ ಅಂತ ಅದನ್ನು ನೀವು ಹೇಳ್ತಾ ಇರಬೇಡಿ, ಅದೇ ಹೇಳುದು ನಾನು.
ಅಯ್ಯೋ, ನಿನಗೆ ನಾನು ಹೇಳ್ತೇನಾ? ಬೇಸರ ಮಾಡಬೇಡ.
ಹ್ಮ್
ಓಯ್ ರಾಯ್ರೆ, ಊಟ ಮಾಡಿದ್ರಾ?
ಹಾ, ಇಲ್ಲ, ಮಣ್ಣು ತಿಂದಿದ್ದೇನೆ, ಬರ್ತ್ಯಾ?
ಅಪ್ಪಯ್ಯ ನೋಡುವ ಜೊತೆಯಾಗಿ ನಿಲ್ಲಿ.
ಏನು?
ಆಹಾ ಆಹಾ ಆಹಾ, ಎಂತಹ ಜೋಡಿ, ಜನ ಮೆಚ್ಚಿದ ಜೋಡಿ, ಆದರ್ಶ ದಂಪತಿ.
ಆಹಾ, ಅಯ್ಯೋ ಅಯ್ಯೋ, ಛೇ, ಹಾ, ಇನ್ನು ಅಲ್ಲಿಗೊಂದು ಹೋಗ್ಲಿಕ್ಕೆ ಉಂಟು ರಾಜಾರಾಣಿಗೆ.
ನೀವೇ ರಾಜ, ಅವರೇ ರಾಣಿ. ಯಾವುದಕ್ಕಪ್ಪ?
ನಮ್ಮ ವಿಷಯ ಬಿಡಮ್ಮ, ಇಂದೋ ನಾಳೆ ಬಿದ್ದು ಹೋಗುವ ಮರಗಳು.
ಹ್ಮ್ ಹ್ಮ್ ಹ್ಮ್
ಅದಲ್ಲ, ಮದುವೆಯಾಗಿ ಇಷ್ಟು ಸಮಯ ಕಳೆಯಿತು, ನನಗೆ ಮೊಮ್ಮಗನನ್ನು ಯಾವಾಗ ಕೊಡ್ತೀಯೇ?
ಹೋಗಿ ಅಪ್ಪ, ಇಷ್ಟು ಬೇಗ ಮೊಮ್ಮಗು ಅಂತ ಮೊನ್ನೆ ಮೊನ್ನೆ ತಾನೇ ಮದುವೆ ಆದದ್ದು, ಒಂದು ಹಾಯಾಗಿ ಕಾಲ ಕಳೆಯುವುದಕ್ಕೂ ಬಿಡುವುದಿಲ್ಲ. ಮೊಮ್ಮಗು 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 ಅಂತ ಏನು ಅವಸರ? ಆಹಾ.
ಓಯ್ ರಾಯ್ರೆ, ನೀವೇನು ಕೇಳಿದ್ದು?
ಮೊಮ್ಮಗು ಆಟ ಆಡ್ಲಿಕ್ಕೆ.
ಯಾಕೆ ಆಟ ಆಡ್ಲಿಕ್ಕೆ?
ಹಾ
ನಿಮಗೆ ಇಷ್ಟು ಬೇಗ ಅಜ್ಜ ಆಗ್ಲಿಕ್ಕೆ ಮನ್ಸಿರ್ಬೋದು, ನನಗೆ ಇಷ್ಟು ಬೇಗ ಅಜ್ಜ ಆಗ್ಲಿಕ್ಕೆ ಮನ್ಸಿಲ್ಲ ಆಯ್ತಾ?
ಹಾ, ಹ್ಮ್ ನಾನು ಆಲೋಚಿಸುವುದು ಅದಲ್ಲ, ಈ ಪ್ರಾಯದಲ್ಲೂ ಅದು ತಿರುಗುತ್ತದಲ್ಲ. ಇರ್ಲಿ, ಅವಳು ಹೇಳಿದ ಮಾತು ಕೇಳಿದ್ರ? ಹಾಗಾದ್ರೆ ಈ ಪ್ರಸಂಗದಲ್ಲಿ ಯಾರಿಗೂ ಪ್ರಾಯ ಆಗ್ಲಿಕ್ಕಿಲ್ವಾ? ನನಗೊಬ್ಬನಿಗೇ ಪ್ರಾಯ ಆದದ್ದ? ಸರಿ, ಬರೆಯುವವರು ಈ ಸಲ ನಮ್ಮನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ ಕಾಣ್ತದೆ. ಇರ್ಲಿ, ಯಾರಲ್ಲಿ ಹೇಳಿ ಏನು ಪ್ರಯೋಜನ? ಒಂದು ಸ್ವಲ್ಪ ನಗಬಾರದೆ? ನಮಗೆ ಸಾಲದ ವ್ಯವಹಾರ ಉಂಟ ಇಲ್ಲ.